ನಮಸ್ಕಾರ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರಕ್ಕೆ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಮತ್ತು ಅಬಕಾರಿ ಸಚಿವರಾದ ಆರ್.ಬಿ. ತಿಮ್ಮಾಪುರ್ ವಿವಿಧ ಮುಸ್ಲಿಂ ಸಮಾಜದ ಮನೆಗಳಿಗೆ ಭೇಟಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದರು.
ಮನೆಗಳಿಗೆ
ಇದೇ ಸಂದರ್ಭದಲ್ಲಿ ಟೋಪಿಕ್ ಪಾರ್ಕ್ನವರ ಮನೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿದರು. ವರದಿ ರವಿ ದೊಡ್ಮನಿ, KARUNAD RATNA NEWS, ಜಮಖಂಡಿ.
ಅಲ್ಲಿ ಅವರ ಆಚರಣೆ, ಅವರ ಖುಷಿ ಯಾವ ದೊಡ್ಡ ಮನೆತನದಲ್ಲಿಯೂ ಇರಲಾರದ ರೀತಿಯಲ್ಲಿ ಆ ಖುಷಿ ಆಚರಣೆ ಮಾಡ್ತಕ್ಕಂಥದ್ದು ನಾವು ನೋಡಿದ್ವಿ. ಅವನು ಎಷ್ಟೇ ಬಡವನಿದ್ದರೂ ತನಗೆ ಸಿಕ್ಕಂಥ ಒಂದು ಅವಕಾಶಗಳಲ್ಲಿ ತನಗಿಂತ ಬಡವರಿಗೆ ಅನ್ನ ನೀಡ್ತಕ್ಕಂಥದ್ದು ಇದು ಎಷ್ಟು ಖುಷಿ ಆಗ್ತಿದೆ ಅಂದರೆ ನೋಡಿ, ಎಲ್ಲರೂ ಹರಿದು ಹಂಚಿ ತಿಂದು ಬದುಕನ್ನು ಸಾಗಿಸಬೇಕು. ಬಡವ ಬಲ್ಲಿದ ಯಾವುದೂ ಇಲ್ಲದೆ ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆ ತೋರಿಸ್ತಕ್ಕಂಥದ್ದು. ಯಾರಿಗಾದರೂ ತೊಂದರೆಯಲ್ಲಿದ್ದರೆ ನನ್ನ ಸಹಾಯ ಇರಲಿ ಅಂತಕ್ಕಂಥ ತೋರಿಸ್ತಕ್ಕಂಥ ಈ ಹಬ್ಬದಲ್ಲಿ ಆ ಬದುಕಿಗೆ ಅವರ ಆ ನಡವಳಿಕೆಯನ್ನು ನಾವು ಕಲಿಬೇಕಾದಂಥ ಎಷ್ಟೋ ಅಂಶಗಳಿದ್ದಾವೆ. ಇಂತಹ ಸಮಾರಂಭದಲ್ಲಿ ನಾನು ಖುಷಿಯಿಂದ ಇವತ್ತು ಭಾಗಿಯಾಗಿದ್ದೇನೆ. ಹಲವಾರು ಮನೆಗಳಿಗೆ ಹೋದಾಗ ಅವರು ಖುಷಿಯಿಂದ ಹೇಳ್ತಕ್ಕಂಥದ್ದು, ಈದ್ ಮುಬಾರಕ್ ಭಯ, ಆ ಅಲ್ಲಾ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಕ್ಕಂಥ ಅವರ ಭಾವನೆ. ಅದನ್ನು ನೋಡಿದರೆ ಎಂಥ ಮನುಷ್ಯನಿಗೂ ಎಂಥ ವ್ಯಕ್ತಿಗೂ ಸಹೋದರತ್ವದಿಂದ ಬದುಕಬೇಕು, ಸಹೋದರತ್ವದಿಂದ ಬಾಳಬೇಕು ಅಂತಕ್ಕಂಥ ಭಾವನೆ ನಮ್ಮೆಲ್ಲರಿಗೂ ಬರುತ್ತೆ. ಅದರಿಂದ ಇಂತಹ ಸಮಾರಂಭದಲ್ಲಿ ನಾನು ಭಾಗಿಯಾಗಿದ್ದೇನೆ. ಕೆಲವು ಮನೆಗಳಿಗೆ ಭೇಟಿ ನೀಡಿದ್ದೇನೆ, ಸುರಕುರ್ಮ ಕುಡಿದಿದ್ದೇನೆ, ಅಲ್ಲಿ ಊಟ ಮಾಡಿದ್ದೇನೆ. ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಈ ನಾಡಿನ ಎಲ್ಲ ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರ.